ನಮಸ್ಕಾರ. ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದ ಸಾರಾಂಶವನ್ನು ನಾವು ನೋಡೋದಾದ್ರೆ ನಾವು ಧರ್ಮಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ನೀಡಬೇಕಾಗ್ತದೆ. ಧರ್ಮಕ್ಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ನಾವು ನೀಡಬೇಕು ಅನ್ನೋದು ಆ ಅಧ್ಯಾಯದಿಂದ ನಮಗೆ ತಿಳಿದು ಬರ್ತದೆ. ನಮ್ಮ ಜೀವನದಲ್ಲಿ ಧರ್ಮ ಯಾಕೆ ಮುಖ್ಯ ಆಗ್ತದ ಅನ್ನೋದು ಕೂಡ ವಿಚಾರ ಮಾಡೋಂಥ ಸಂಗತಿನೇ. ಧರ್ಮ ನಾವು ಬಯಸಿ ಪಡೆದದ್ದಲ್ಲ, ಹುಟ್ಟಿನಿಂದಲೇ ನಮಗೆ ಸಿಗ್ತಕ್ಕಂಥದ್ದು. ಯಾವ ಕುಟುಂಬದಲ್ಲಿ ನಾವು ಹೋಗ್ತೀವಿ, ಆ ಕುಟುಂಬ ಯಾವ ಧರ್ಮದ ಪಾಲನೆ ಮಾಡ್ತದ ಅದೇ ಧರ್ಮ ನಮ್ಮದಾಗ್ತದೆ. ನಾನು ಈ ಧರ್ಮ ಓಟು ಆ ಧರ್ಮ ಬಯಸ್ತೀನಿ, ಅದೇ ಧರ್ಮ ನಾನು ತಗೊಂಡಿನಿ ಅಂತಂದ್ರಿಲ್ಲ. ನಂತರ ನಾನು ತಿಳುವಳಿಕೆ ಬಂದ ನಂತರ ನಾನು ನನ್ನ ಧರ್ಮವನ್ನು ಬದಲಾಯಿಸಬಹುದು. ಆದ್ರೆ ನನ್ನ ವಂಶವಾಹಿಗಳಲ್ಲಿರ್ತಕ್ಕಂಥ ಆ ಧರ್ಮದ ಅಂಶ ಹಂಗೆ ಉಳ್ಕೊಂಡಿರುತ್ತು. ಹುಟ್ಟಿನೊಂದಿಗೆ ಧರ್ಮ ನಮ್ದ ಜೊತೆಗೆ ಬರ್ತು. ಜಗತ್ತಿನಲ್ಲಿರ್ತಕ್ಕಂಥ ಅನೇಕ ಧರ್ಮಗಳಲ್ಲಿ ನಾವು ಒಂದಿಲ್ಲ ಒಂದ್ ಧರ್ಮಕ್ಕೆ ಸೇರ್ಕೊಂತೀವಿ. ಮತ್ತು ಎಲ್ಲಾ ಧರ್ಮಗಳ ಸಾರನು ಕೂಡ ಒಂದೇ ಅನ್ನೋದು ಎಲ್ಲ ಮಹಾತ್ಮರು ತಿಳಿಸ್ಯಾರೆ. ಆದ್ರ ಧರ್ಮದ ದಾರಿಗಳು ಬೇರೆ ಬೇರೆ. ಧರ್ಮದ ಗುರಿ ಒಂದೇ, ಧರ್ಮದ ದಾರಿಗಳು ಮಾತ್ರ ಬೇರೆ ಬೇರೆ. ಈ ಬೇರೆ ಬೇರೆ ದಾರಿಯಿಂದಾಗಿ ಕೆಲವೊಂದ್ಸರಿ ಆ ದಾರಿಗಳು ಕೂಡ ವಿರುದ್ಧ ಅನಿಸ್ತಾವ. ವೃತ್ತದ ಒಂದು ವೃತ್ತದ ಒಂದು ಕೇಂದ್ರ ಭಾಗಕ್ಕೆ, ಈ ವೃತ್ತದ ಒಂದು ಕೇಂದ್ರ ಭಾಗಕ್ಕೆ ನಾವು ಬಂದು ತಲುಪಬೇಕಾದ ಪರಿಧಿಯಿಂದ, ಈ ವೃತ್ತದ ಪರಿಧಿಯಿಂದ ಕೇಂದ್ರ ಭಾಗಕ್ಕೆ ತಲುಪಬೇಕಾದ. ನಾವು ಇಲ್ಲಿಂದ ತಲುಪದೆವು ಅಂತಂದ ಇವ್ರು ಇಲ್ಲಿಂದ ತಲುಪದವ್ರು ನಮ್ಗೆ ಹೆಂಗ ಅನ್ನಿಸ್ತಾರ ಅಂದ್ರೆ ವಿರುದ್ಧ ಅನ್ನಿಸ್ತಾರ, ಇವ್ರಿಗೆ ಇವ್ರು ವಿರುದ್ಧ ಅನ್ನಿಸ್ತಾರ. ಹಂಗ ಧರ್ಮದಲ್ಲಿ ಕೂಡ ಜಗತ್ತಿನ ಅದೆಷ್ಟೋ ಧರ್ಮಗಳಲ್ಲಿ ವೈರುಧ್ಯತೆ ಯಾಕೆ ಕಾಣುತ್ತದ ಅಂದ್ರ ದಾರಿಗಳ ಬದಲಾವಣೆಯಿಂದಾಗಿ ಅದು ವಿರುದ್ಧ ಅಂತ ಅನ್ನಿಸ್ತು. ಅದು ನಾವು ಬಹಳಷ್ಟು ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಮತ್ತು ತಿಳಿದು ನೋಡಿದ್ರೆ ಎಲ್ಲಾನು ಒಂದೇ ಇರ್ತದ. ಅಷ್ಟು ಅಧ್ಯಯನ ಯಾರು ಮಾಡಲ್ಲ. ನಾವು ಮ್ಯಾಗ್ ಮ್ಯಾಗಿಂದ ವಿರುದ್ಧ ಅಂತ ಅಷ್ಟೇ ತಿಳ್ಕೊಂಡು, ಅಷ್ಟೇ ಅರ್ಧ ಅರ್ಧ ಸತ್ಯ ತಿಳ್ಕೊಂಡು ಅದನ್ನ ನಾವು ಕೆಲ್ಸ್ಕೊಂಡು ಕುಂದಿರ್ತೀವಿ. ಕೆಲ್ಸ್ಕೊಂಡು ಕುಂದ್ರೋ ಅವಶ್ಯಕತೆ ಇಲ್ಲ. ಜೀವನಕ್ಕೆ ಧರ್ಮ ಎನ್ನುವುದು ಬಹಳ ಮುಖ್ಯ ಅದ. ನಮ್ಮ ಜೀವನಕ್ಕೆ ಒಂದು ಅರ್ಥ ಬರೋದೇ ಧರ್ಮದಿಂದಲೇ, ಶ್ರದ್ಧೆಯಿಂದಲೇ. ಈ ಧರ್ಮ ಮತ್ತು ಶ್ರದ್ಧೆಗಳು ಸೇರಿದಾಗ ಮಾತ್ರ ಜೀವನಕ್ಕೊಂದು ಬಣ್ಣ ತುಂಬುತ್ತದ, ಜೀವನಕ್ಕೊಂದು ಜೀವ ಬತ್ತು. ಎಲ್ಲಂತೂ ಇಲ್ಲ.
ಮನುಷ್ಯ ಪ್ರಾಣಿ ವರ್ಗದಿಂದ ಸ್ವಲ್ಪ ಮೇಲ್ಮಟ್ಟಕ್ಕೆ ಯಾವ ಬಂದ್ ನಿಂತಿದ್ದ ಕಾರಣನೇ ಧರ್ಮ. ಯಾಕಂದ್ರ ಆತನಲ್ಲಿ ಒಂದಿಷ್ಟು ಪ್ರಜ್ಞೆ ಅದ. ಯಾವ ಪ್ರಜ್ಞೆ? ದೈವ ಪ್ರಜ್ಞೆ, ಕರುಣೆ, ದಯೆ, ಪ್ರೀತಿ, ಇವೇ ಧರ್ಮ. ಇದು ಇದೇ ಇದನ್ನ ಯಾರ ಮನಸ್ಸಿನಲ್ಲಿ ತುಂಬ್ಕೊಂತಾರ ಅವರು ಎತ್ತರದಲ್ಲಿ ನಿಲ್ತಾರ, ಪ್ರಾಣಿಗಳಿಂದ ಬೇರ್ಪಡ್ತಾರ. ದಯೆ, ಪ್ರೀತಿ, ಕರುಣೆಗಳು, ಮಾನವೀಯ ಮೌಲ್ಯಗಳು, ಬಹಳ ಮಾನವೀಯ ಗುಣಗಳೇನದಾವಲ್ಲ ಅವು ಬಹಳ ಮುಖ್ಯ. ಅದೇ ಧರ್ಮ. ಆಚರಣೆಗಳು ಸಾಕಷ್ಟು ಇರ್ಬೋದು, ಆಚರಣೆಗಳು ಮುಖ್ಯ ಆಗೋದಿಲ್ಲ ಇಲ್ಲಿ, ತಿರುಳು ಮುಖ್ಯ. ಮಾವಿನ ಹಣ್ಣನ್ನ ನಾವು ತಿನ್ಬೇಕಾದ್ರೆ ಮ್ಯಾಗಿನ ಸಿಪ್ಪಿ, ಒಳಗಿನ ಆ ಗೊಟ್ಟಿ ಅಷ್ಟು ಉಪಯೋಗಕರ ಆಗಲ್ಲ. ಅದ್ರ ಮಧ್ಯದಲ್ಲಿರ್ತಕ್ಕಂಥ ಏನು ತಿರುಳು ಅದ, ಅದು ಮುಖ್ಯ ಆಗ್ತದೆ. ಈಗ ಹೆಂಗಾಗ್ಯದ ಅಂದ್ರ ಮಾವುಗಳಲ್ಲಿ ಪ್ರಭೇದಗಳನ್ನ ಹಂಚ್ಕೊಂಡು ಆ ಮಾವು ಈ ಮಾವು ಅದನ್ನೇ ನಾವು ವಿಚಾರ ಮಾಡಕತ್ತೀವಿ. ಅದು ರುಚಿಯನ್ನ ಸವಿಯಲಾಗಿ, ರುಚಿ ಸವಿಬೇಕು ಅಂತಂದ್ರ ನಮ್ಮ ಮನಸ್ಸಿನಲ್ಲಿ ದಯೆ ಮೂಡ್ಬೇಕು, ಪ್ರೀತಿ ಮೂಡ್ಬೇಕು, ಕರುಣೆ ಮೂಡ್ಬೇಕು. ಮನುಷ್ಯನನ್ನ ಬದಲಾಯಿಸ್ಕೊಡ್ತದ ಧರ್ಮ ಅನ್ನೋ ಇವುಗಳು ಸೇರಿಕೊಂಡಾಗ. ಇನ್ನು ಧರ್ಮದ ಹೆಸರಿನಲ್ಲಿ ಸಾಕಷ್ಟು ಕೆಟ್ಟತನ ಇದು ಜಗತ್ತಿನಲ್ಲಿ ನಡೆಯಕತ್ತದ. ಯಾವ ಧರ್ಮನೂ ಕೊಲ್ಲು ಅಂತ ಹೇಳ್ತಾ ಇಲ್ಲ. ಕೊಲ್ಲು ಅಂತ ಹೇಳುವ ಧರ್ಮ ಧರ್ಮನೇ ಅಲ್ಲ ಅದು. ಕೊಲ್ಲು ಅಂತ ಹೇಳುವಂಥದ್ದು ಯಾವ್ದಾದ್ರೂ ಧರ್ಮ ಇತ್ತಂದ್ರೆ ಅದು ಧರ್ಮನೇ ಅಲ್ಲ. ಸಕಲ ಜೀವಿಗಳಲ್ಲಿಯೂ ಕೂಡ ದಯೆಯನ್ನ ನಾವು ತೋರಿಸ್ಬೇಕು. ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದ್ದಾರೆ. ಮನುಷ್ಯ ದೈವತ್ವಕ್ಕೆ ಏರಿದಂತೆ ಆತನಲ್ಲಿ ಮಮಕಾರ ತುಂಬಿಕೊಳ್ತಾ ಹೋಗ್ತದೆ, ಪ್ರೀತಿ ತುಂಬಿಕೊಳ್ತಾ ಹೋಗ್ತದೆ, ಪ್ರೀತಿ ಹಂಚಕ್ ಶುರು ಮಾಡ್ತಾನಂತ ಇಡೀ ಜಗತ್ತಿಗೆ. ಜಗದ್ದ ಮಹಾನ್ ಪುರುಷರೆಲ್ಲ ಜಗತ್ತಿಗೆ ಪ್ರೀತಿಯನ್ನ ಹಂಚಿದ್ದಾರೆ ಹೊರತು ದ್ವೇಷವನ್ನ ಹಂಚಿ ಯಾರು ಧರ್ಮವನ್ನ ಸ್ಥಾಪನೆ ಮಾಡಿಲ್ಲ ಎಲ್ಲಿಯವರೆಗೂ. ದ್ವೇಷವನ್ನ ಹಂಚಿ ಧರ್ಮವನ್ನು ಸ್ಥಾಪನೆ ಮಾಡಿದವ್ರು ಯಾರಾದ್ರೂ ಇದ್ದಾರ? ಇಲ್ಲ. ಮತ್ತೆ ಅವರೇ ದ್ವೇಷ ಹಂಚಲಾರ್ದೆ ಧರ್ಮ ಸ್ಥಾಪನೆ ಮಾಡ್ಯಾರ ಅಂತ ಧರ್ಮದಲ್ಲಿ ದ್ವೇಷ ಅನ್ನೋದು ಹೆಂಗ್ ಪತ್ತು? ನಮ್ಮಂತ ಬುದ್ಧಿಗೇಡಿಗಳು ಸೇರ್ಸಿದ್ದು ಅಂತ ಅರ್ಥ ಅಲ್ಲಿ.
ಯಾವುದೇ ಧರ್ಮದಲ್ಲಿ ದ್ವೇಷದ ಬಗ್ಗೆ, ಕೊಲೆಯ ಬಗ್ಗೆ, ಮತ್ತೊಬ್ಬರ ನಾಶದ ಬಗ್ಗೆ ವಿಚಾರ ಇತ್ತು ಅಂತಂದ್ರ ಅದು ನಮ್ಮಂತ ಬುದ್ಧಿಗೇಡಿಗಳು ಸೇರಿಸಿದ್ದು ಅಂತ ಅರ್ಥ ಅದು. ಅಲ್ಲಿ ಮಿಲಾವಟ್ ಆಗ್ಬಿಟ್ಟದ, ಕಲ್ ಕಲಬೆರಿಕೆ ಆದ ಆ ಧರ್ಮ ಧರ್ಮ ಕೆಲ ಕಲಬೆರಿಕೆ ಆದ ಧರ್ಮ ಅದು. ಶುದ್ಧತೆ ಕಳೆದುಕೊಂಡಂತ ಧರ್ಮ ಅನ್ನಿಸ್ತು. ಅಂತ ಧರ್ಮಗಳನ್ನ ನಾವು ಆಚರಿಸೋದ್ರಿಂದ ನಮ್ಮ ಬದುಕು ಕೂಡ ಸರ್ವನಾಶ ಆಗ್ತದ, ಇತರರ ಬದುಕು ಕೂಡ ನಮ್ಮಿಂದ ಸರ್ವನಾಶ ಆಗ್ತದ. ಶಾಂತಿ ಸಿಗಲ್ಲ. ಧರ್ಮದ ಉದ್ದೇಶನ ಶಾಂತಿ ಪಡೆಯುವುದು, ಶಾಂತಿಯತ್ತ ಕರೆದುಕೊಂಡು ಹೋಗುವುದೇ ಧರ್ಮದ ಉದ್ದೇಶ. ಅಶಾಂತಿಯನ್ನ ಸೃಷ್ಟಿಸುವುದು ಧರ್ಮದ ಉದ್ದೇಶ ಹಂಗಾಗ್ತದ? ಆಗದಲ್ಲ. ಅದಕ್ಕೆ ನಮ್ಮ ಜೀವನದಲ್ಲಿ ನಮ್ಗೆ ಶಾಂತಿ ಬೇಕಂದ್ರೆ ನಾವು ನಮ್ಮ ಧರ್ಮವನ್ನ ಸರಿಯಾಗಿ ತಿಳ್ಕೊಳ್ಬೇಕು, ಅಳವಡಿಸ್ಕೊಳ್ಬೇಕು, ಆಚರಿಸ್ಬೇಕು. ಆಚರಣೆಗಳು ಇಲ್ಲಿ ನಾವು ತೊಡಗಿ ಧರ್ಮದ ತಿರುಳನ್ನೇ ಕೈ ಬಿಡುವಂತ ಆಗ್ಬಾರ್ದು. ಆ ರೀತಿ ಆಯ್ತು ಅಂದ್ರೆ ನಾವು ಯಾವ ಆಚರಣೆ ಮಾಡಿದ್ರು ಅದು ವ್ಯರ್ಥನೇ ಅದು. ಹಂಗ ಆಗ್ಬಾರ್ದು. ನಮ್ಮ ಜೀವನಕ್ಕ ಧರ್ಮ ಅನ್ನೋದು ಬಹಳಷ್ಟು ಮುಖ್ಯ ಆಗ್ತದ. ಯಾಕಂದ್ರೆ ನಾವು ಶಾಂತಿಯಿಂದ ಬದುಕ್ಬೇಕಾಗ್ಯಾವ. ನಮ್ಮ ಜೀವನದಲ್ಲಿ ಸುಖ, ನೆಮ್ಮದಿ, ಶಾಂತಿಗಳು ಬೇಕಾಗ್ಯಾವ. ಬೇಕಾಗ್ಯದ ಅಂದ್ರೆ ಅದು ಧರ್ಮದ ಮೂಲಕ ಸಿಗ್ತದ. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ಬೇಕು. ಮತ್ತು ಅದ್ರ ಕೆಲವೊಂದು ಶುದ್ಧ ಆಚರಣೆಗಳನ್ನಾವೆಲ್ಲ ನಾವು ನಾವು ಆಚರಿಸ್ತಾ ಇರ್ಬೋದು. ಅಶುದ್ಧ ಆಚರಣೆಗಳನ್ನ ಕೈ ಬಿಡ್ಬೇಕಷ್ಟೇ. ಧನ್ಯವಾದಗಳು.